ಹ್ಯಾಸ್ಟಿಂಗ್ ಇನ್ಸಿಡೆಂಟ್. ಇಂಗ್ಲೆಂಡ್ನಲ್ಲಿ ಹ್ಯಾಸ್ಟಿಂಗ್ ಅನ್ನುವಂಥ ಟೌನ್ನಲ್ಲಿ ಪೇಂಟಿಂಗ್ ಮಾರುವಂತ ಒಂದು ಶಾಪ್ ಇರುತ್ತೆ. ಆ ಶಾಪ್ನಲ್ಲಿ ಒಬ್ಬ ವ್ಯಕ್ತಿ ಒಂದು ಪೇಂಟಿಂಗ್ನ ಖರೀದಿ ಮಾಡ್ತಾನೆ. ಆ ಓನರ್ ಕೂಡ ಸೇಲ್ ಆಯ್ತು ಅಂತ ತುಂಬಾ ಖುಷಿ ಪಡ್ತಾನೆ. ಏನಕ್ಕೆ ಅಂದ್ರೆ ಆ ಪೇಂಟಿಂಗ್ನ ತಂದಿದ್ದು $20ಗೆ, ಆದ್ರೆ ಮಾರಾಟ ಆಗಿದ್ದು ಮಾತ್ರ $2000ಗೆ. ಅದರಿಂದ ಒಳ್ಳೆ ಲಾಭ ಬಂದಿದೆ ಅಂತ ಖುಷಿ ಪಡ್ತಾನೆ. ಬಟ್ ಆ ಖುಷಿ ತುಂಬಾ ದಿನ ಇರಲಿಲ್ಲ. ನೆಕ್ಸ್ಟ್ ಡೇ ಪೇಂಟಿಂಗ್ ಖರೀದಿ ಮಾಡಿದಂತ ವ್ಯಕ್ತಿ ಬಂದು ನನಗೆ ಪೇಂಟಿಂಗ್ ಬೇಡ ಅಂತ ಹೇಳಿ ರಿಟರ್ನ್ ಕೊಟ್ಟು ಅರ್ಧ ದುಡ್ಡು ಮಾತ್ರ ತಗೊಂಡೋಗ್ತಾನೆ. ಏನಕ್ಕೆ ಅಂದ್ರೆ ಆ ಪೇಂಟಿಂಗ್ ಖರೀದಿ ಮಾಡಿದಾಗಿಂದ ಅವನ ಲೈಫ್ ನಲ್ಲಿ ಎಲ್ಲ ನೆಗೆಟಿವ್ ಆಗಿ ನಡೀತಿದೆಯಂತೆ. ಅದರಿಂದ ಆ ಪೇಂಟಿಂಗ್ ನ ರಿಟರ್ನ್ ಕೊಟ್ಟು ಹೊರಟೋಗ್ತಾನೆ. ಮತ್ತೆ ಆ ಓನರ್ ಆ ಪೇಂಟಿಂಗ್ ನ ಶಾಪ್ ನಲ್ಲಿ ಇಡ್ತಾನೆ. ಮತ್ತೆ ಅದೇ ರಿಟರ್ನ್ ಆಗುತ್ತೆ. ಈ ಸಲ ಖರೀದಿ ಮಾಡಿದಂತ ಒಬ್ಬ ವ್ಯಕ್ತಿ ಅಮೌಂಟ್ ಕೂಡ ರಿಟರ್ನ್ ಇಸ್ಕೊಳ್ಳದೆ ವಾಪಸ್ ತಂದು ಕೊಟ್ಟು ಹೊರಟೋಗ್ತಾನೆ. ಆ ಓನರ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಶಾಪ್ ನ ಫ್ರಂಟ್ ವಿಂಡೋದಲ್ಲಿ ಆ ಪೇಂಟಿಂಗ್ ನ ಇಡ್ತಾನೆ. ಕೆಳಗಡೆ ಒಂದು ನೋಟ್ ಕೂಡ ಬರೀತಾನೆ. ಈ ಪೇಂಟಿಂಗ್ ನ 2 ಸಲ ಸೇಲ್ ಮಾಡಿದೀನಿ, 2 ಸಲನೂ ರಿಟರ್ನ್ ತಂದು ಕೊಟ್ಟು ಹೊರಟೋಗಿದ್ದಾರೆ. ನಿಮಗೆ ನಿಜವಾಗ್ಲೂ ಧೈರ್ಯ ಇದ್ರೆ ಈ ಪೇಂಟಿಂಗ್ ನ ಖರೀದಿ ಮಾಡಿ ಅಂತ ಬರೀತಾನೆ. ನಂತರ ಪೇಂಟಿಂಗ್ ಎಕ್ಸಿಬಿಷನ್ ಓನರ್ ಆದಂತ ಒಬ್ಬ ವ್ಯಕ್ತಿ $2000 ಕೊಟ್ಟು ಆ ಖರೀದಿ ಮಾಡ್ತಾನೆ. ಅವಾಗಿಂದ ಈತನಿಗೂ ಕೂಡ ನೆಗೆಟಿವ್ ಆಗಿ ನಡೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಪೇಂಟಿಂಗ್ ನ ಖರೀದಿ ಮಾಡಕ್ ಬರ್ತಿರ್ಬೇಕಾದ್ರೆ ಅವ್ನ ಕಾರ್ ಟೈರು ಪಂಚರ್ ಆಗುತ್ತೆ. ನೆಕ್ಸ್ಟ್ ಈತ ಖರೀದಿ ಮಾಡಿದಂತ ಪೇಂಟಿಂಗ್ ನ ಎಕ್ಸಿಬಿಷನ್ ಅಲ್ಲಿ ತಗೊಂಡೋಗಿರ್ತಾನೆ. ಆ ಎಕ್ಸಿಬಿಷನ್ ಅಲ್ಲಿ ತುಂಬಾ ರೀತಿ ಪ್ರಾಬ್ಲಮ್ಸ್ ಗಳು ಕಾಣಿಸಕ್ ಸ್ಟಾರ್ಟ್ ಆಗುತ್ತೆ. ಲೈಟ್ ಗಳು ಸಡನ್ ಆಗಿ ಆನ್ ಅಂಡ್ ಆಫ್ ಆಗುತ್ತಂತೆ. ಸಡನ್ ಆಗಿ ಟಿವಿ ಸ್ಕ್ರೀನ್ ಕೂಡ ಆಫ್ ಆಗೋದು. ನಂತರ ಅವ್ರ ಮಾವ ಕೂಡ ಅನಾರೋಗ್ಯಕ್ಕೆ ತುತ್ತಾಗ್ತಾರೆ. ಆ ಎಕ್ಸಿಬಿಷನ್ ನಲ್ಲಿ ವರ್ಕ್ ಮಾಡುವಂತ ವರ್ಕರ್ಸ್ ಗಳು ಹೇಳೋ ಪ್ರಕಾರ ಆ ಪೇಂಟಿಂಗ್ ನ ಸುತ್ತ ಕಪ್ಪಾಗಿರುವಂತ ಆಕಾರ ಕಾಣಿಸುತ್ತೆ ಅಂತ ಹೇಳ್ತಾರೆ. ಅಲ್ಲಿ ವರ್ಕರ್ಸ್ ಕೂಡ ಕೆಲಸ ಮಾಡೋದಕ್ಕೆ ಭಯ ಪಡ್ತಿರಂತೆ. ಅಂಡ್ ಫೈನಲ್ ಆಗಿ ಆ ಬೇಸ್ಮೆಂಟ್ ಫುಲ್ ವಾಟರ್ ಇಂದ ಮುಳುಗೋಗುತ್ತೆ. ಅವಾಗ ಅವಾಗ ವಾಟರ್ ಲೀಕ್ ಆಗ್ತಾನೆ ಇರುತ್ತೆ, ಬಟ್ ಬೇಸ್ಮೆಂಟ್ ಮುಳುಗೋಗುವಷ್ಟು ವಾಟರ್ ಲೀಕ್ ಆಗಲ್ಲ. ಈ ಪೇಂಟಿಂಗ್ ತಂದಾಗಿಂದಾನೇ ಇದೆಲ್ಲ ಸ್ಟಾರ್ಟ್ ಆಗಿದ್ದು ಅಂತ ಆ ವ್ಯಕ್ತಿನೇ ಹೇಳ್ತಾರೆ. ನಿಮ್ಗೇನ್ ಅನಿಸ್ತು ಅಂತ ಕಾಮೆಂಟ್ ಮಾಡಿ.